ತಾರಕಕ್ಕೇರಿದ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ. ಹೌದು, ರಾಜ್ಯದಲ್ಲಿ ಸದ್ದು ಮಾಡುತ್ತಿದೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ. ಕೆಲವೆಡೆ ಬಹುಮತ ಆದರೆ ಇನ್ನೂ ಕೆಲವೆಡೆ ರಂಗೇರಿದ ಡಿಸಿಸಿ ಬ್ಯಾಂಕ್ ಚುನಾವಣೆ. ಜಾರಕಿಹೊಳಿ ಮತ್ತು ಕತ್ತಿ ನಡುವೆ ಬಿಗ್ ಫೈಟ್ ಕೂಡ ನಡೀತಾ ಇರೋದು. ಹುಕ್ಕೇರಿ ಕ್ಷೇತ್ರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ರಮೇಶ್ ಕತ್ತಿ ನಡುವೆ ಬಿಗ್ ಫೈಟ್ ನಡೀತಾ ಇರೋದು. ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ನಡೆದ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ಹೌದು, ಸತೀಶ ಜಾರಕಿಹೊಳಿ ಅವರನ್ನ ಬೆಂಬಲಿಸಿದ ಪತಿಯನ್ನ ಕೊರಳಪಟ್ಟಿ ಹಿಡಿದು ಹೆಂಡತಿ ಎಳೆದಾಡಿದಳು. ಹೌದು ವೀಕ್ಷಕರೇ, ಸಚಿವರ ಮುಂದೆ ಇಂಥದೊಂದು ಘಟನೆ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ನಡೆದು ಹೋಗಿತ್ತು. ಮಾರುತಿ ಸನದಿ ಎಂಬ ವ್ಯಕ್ತಿಯನ್ನ ತನ್ನ ಹೆಂಡತಿ ಕೊರಳಪಟ್ಟಿ ಹಿಡಿದು ಎಳೆದಾಡಿದಂತ ಘಟನೆ ಆಗಿ ಹೋಗಿತ್ತು. ಆದರೆ ಇವಾಗ ಅದೇ ಮಹಿಳೆ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಕ್ಷಮೆಯನ್ನ ಯಾಚಿಸಿದ್ದಾಳೆ. ಲಗಮವ್ವ ಸನದಿ ಎಂಬ ಮಹಿಳೆ ನನಗೆ ತಿಳಿಯದೆ ಇಂಥದೊಂದು ಘಟನೆ ನಡೆದಿದೆ ಎಂದಿದ್ದಾಳೆ. ಹೌದು, ಸಾಹುಕಾರ ಇದ್ದಿದ್ದು ನನಗೆ ಗೊತ್ತಿಲ್ಲ, ನನಗೂ ಕೂಡ ಬೇಜಾರಾಗಿದೆ ಎಂದ ಮಹಿಳೆ.
ನಾಳೆ ನಮ್ಗೆ ಗೊತ್ತಾಗ್ಲಾರ್ಕ ನಮ್ಮ ಸಾವ್ಕಾರ್ಗಳು ಇರೋನ್ ಗೊತ್ತಲ್ಲಾರ್ಕ ನಾವು ಮಾತಾಡಿದೇವ್ರಿ. ಹಂಗ ಮಂದಿ ಒಂದ್ ಜೊತೆ ಮಾಡಕತ್ತ ನಾವು ಮಾತಾಡಿದೇವ್ರಿ. ನಾವು ಸಾವ್ಕಾರ್ಗಳ ಕಡೆ ಸಮಯ ಕೇಳ್ತೇವ್ರಿ. ನಾವು ಏನೂ ತೊಂದ್ರೆ ಇಲ್ರಿ. ನಮ್ಮ ಹಿರಿಯ ನಾವು ಸಮಯ ಕೇಳ್ತೇವ್ರಿ. ಸತಿ ಸಾವ್ಕಾರ್ಗಳು ಇದ್ರಿ ಮತ್ತ ನಮ್ಗ ಇಂಥ ಘಟನೆ ನಡೆದತ್ತು ಅವ್ರ ಅವರ ಅನ್ನೋದು ನನಗ್ ಗೊತ್ತಾಗ್ಲಿಲ್ರಿ. ಇದು ನಡೆದದ್ದು ನಮ್ಗ ನಮ್ ನಮಗ ಬೇಜಾರಾಗೈತ್ರಿ. ಅವ್ರಿಗೆ ನಾವು ತಪ್ಪಾತ್ರಿ ಒಪ್ಕೋತೇವು. ನಮ್ಮ ಹಿರಿಯಾಗ ನಾವು ಶರಣ ಆಗ್ತೇವ್ರಿ.